ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ವಿಡಿಯೋ ಬಂದು ಕಂಪ್ಲೀಟ್ 3 ಡೇಸ್ ವ್ಲಾಗ್ ಆಗಿರುತ್ತೆ. ಸೊ 3 ಡೇಸಲ್ಲಿ ನಾವು ಎಲ್ಲೆಲ್ಲ ಹೋಗಿದ್ವಿ, ಹಾಗೆಯೇ ಏನೆಲ್ಲ ಆಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಗಾಯ್ಸ್, ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ಒಂದು ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸತೀಶ್ ಅವ್ರಿಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಮುಗಿಸ್ಕೊಂಡೆಲ್ಲ ಬಂದ ಮೇಲೆ ನಾವು ಹೊರಟಿದ್ದು. ಸೊ ಆಲ್ಮೋಸ್ಟ್ ಸಂಜೆ ಒಂದು 7:30 ಮೇಲೇ ನಾವು ಅಲ್ಲಿಂದ ಹೊರಟಿದ್ದು. ನನ್ನ ಮೈದುನ ಮಹೇಶ್ ಮತ್ತು ಸೌಮ್ಯ ಅಂತ ಹೇಳಿ ಅವರ ಮಗಂದು ಒಂದು ಬರ್ತ್ಡೇ ಪ್ರೋಗ್ರಾಮ್ ಇತ್ತು. ಫಸ್ಟ್ ಇಯರ್ ಬರ್ತ್ಡೇ ಪ್ರೋಗ್ರಾಮ್ ಇತ್ತು ಆ್ಯಕ್ಚುಲಿ. ಸೊ ಹಂಗಾಗಿ ಇನ್ವೈಟ್ ಮಾಡಿದರು. ಸೊ ಹಂಗಾಗಿ ಅಲ್ಲಿಗೆ ಹೋದ್ವಿ.
ಆ ಕಡೆ ನೋಡು ಸೌಮ್ಯ. ಅಡ್ಕೆಲ್ಲ ಇಸ್ಕೊಳತ್ತೆ ಇಟ್ಟು ತಗೊಳ್ಳಿ ಅಂತ ಅವನು.
ಅಯ್ಯೋ, ಸ್ವಲ್ಪ ಜನ ಎಲ್ಲ ಜಾಸ್ತಿನೇ ಇದ್ದಿದ್ದರಿಂದ ಸ್ವಲ್ಪ ದೊಡ್ಡ ಕೇಕೇನೆ ಆರ್ಡರ್ ಮಾಡ್ಕೊಂಡಿದ್ರು. ಸೊ ಸೆಲೆಬ್ರೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಆಯಿತು. ಹಾಗೆಯೇ ಊಟ ಎಲ್ಲ ಮುಗಿಸ್ಕೊಂಡು, ಸೊ ಅದ್ರ ಪಕ್ಕದಲ್ಲೇ ಅಂದರೆ ನಾವು ಬರ್ತ್ಡೇ ಪ್ರೋಗ್ರಾಮ್ಗೆ ಹೋಗಿದ್ವಲ್ವ, ಆ ಒಂದು ಪ್ಲೇಸ್ ಪಕ್ಕನೇ ನಮ್ಮ ಅಪ್ಪನ ಮನೆ ಇರೋದು. ಸೊ ಹಂಗಾಗಿ ನಾವು ನೈಟ್ ಆಲ್ಟ್ಗೆ ಅಂತ ಹೇಳಿ ನಾವು ಅಪ್ಪನ ಮನೆಗೆ ಹೊರ್ಟೋಗೋಣ ಅಂತ ಹೇಳಿ, ಸೊ ಊಟ ಎಲ್ಲ ಮುಗಿಸ್ಕೊಂಡು ಅಪ್ಪನ ಮನೆಗೆ ಹೋದ್ವಿ. ಸೊ ನೆಕ್ಸ್ಟ್ ಬಂದು ಅದರ ಬೆಳಗಿನ ವ್ಲಾಗ್ ಇದು. ಬಾಯ್ ಸಾನು.
ಇದು ಪ್ರಾಜೆಕ್ಟ್ ತಗೊಂಡಿಲ್ಲ ಇವತ್ತಲ್ವಾ?
ಪ್ರಾಜೆಕ್ಟು.
ನೆಕ್ಸ್ಟ್ ಮಾರ್ನಿಂಗ್ ಟಿಫನ್ಗೆ ಅಂತ ಹೇಳ್ಬಿಟ್ಟು ಇಡ್ಲಿ ಮತ್ತು ಮಂಗಳೂರು ಸೌತೆಕಾಯಲ್ಲಿ ಸಾಗು ಮಾಡಿದರು. ಹಾಗೆಯೇ ಉದ್ನೋಡೆ ಮತ್ತು ಅಲಸಂದೆ ವಡೆ ಕೂಡ ಮಾಡಿದರು. ನನ್ನ ಅಣ್ಣನ ಹೆಂಡ್ತಿ ಲತಾ ಮತ್ತು ಅಮ್ಮ ಇಬ್ಬರು ಸೇರಿಕೊಂಡು ನಾವು ಎದ್ದೇಳೋವರೆಗೇ ಆಲ್ರೆಡಿ ಟಿಫನ್ ಎಲ್ಲ ರೆಡಿ ಮಾಡಿಬಿಟ್ಟಿದ್ರು. ಸೊ ಎದ್ದು ಸ್ನಾನ ಎಲ್ಲ ಮುಗಿಸಿ, ಸೊ ಆನಂತರ ಟಿಫನ್ಗೆ ಎಲ್ಲರೂ ಕೂತ್ಕೊಂಡ್ವಿ.
ತುಂಬ ದಿನ ಆಗಿತ್ತು ಅಲಸಂದೆ ವಡೆ ತಿಂದು. ಆ್ಯಕ್ಚುಲಿ ಅಮ್ಮನ ಮನೇಲಿ ಜಾಸ್ತಿ ಅಲಸಂದೆ ವಡೆ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಅಲಸಂದೆ ಇತ್ತು ಅಂದರೆ ಅದನ್ನು ಸಾಂಬಾರ್ಗೆ ಹಾಕೋದೇ ಇಲ್ಲ ಅಮ್ಮನ ಮನೇಲಿ, ಅಲಸಂದೆ ವಡೆಗೆ ಅಂತಲೇ ಇಟ್ಕೊತಾರೆ. ಬಟ್ ನಾವು ಕಡಲೆಬೇಳೆ ವಡೆ ಮಾಡಿಬಿಡ್ತೀವಿ. ಅಮ್ಮನ ಮನೇಲಿ ಸ್ವಲ್ಪ ಅಲಸಂದೆ ವಡೆ ಎಲ್ಲ ಜಾಸ್ತಿ ಮಾಡ್ತಿರ್ತಾರೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಅದಂತೂ ನನಗೆ ತುಂಬ ಇಷ್ಟ. ಹಾಗೆ ತಿಂಡಿ ಎಲ್ಲ ಮುಗಿಸಿ ಅಕ್ಕನ ಮನೆಗೆ ಹೋಗೋಣ ಅಂತ ಎಲ್ಲರೂ ರೆಡಿಯಾಗಿ ಕೂತಿದ್ವಿ. ಹಾಗೆಯೇ ಕಾಫಿ ಕೊಟ್ಟಳು. ಸೊ ಕಾಫಿ ಕುಡಿತಾ ಕೂತ್ಕೊಂಡು ಎಲ್ಲರೂ ಒಂದಷ್ಟು ಹೊತ್ತು ಮಾತಾಡಿಕೊಂಡು ಹರಟೆ ಹೊಡಿತಾ ಇದ್ವಿ. ಸತೀಶ್ ಅವರು ಬೇಗ ರೆಡಿಯಾಗಿ ಬೇಗ ರೆಡಿಯಾಗಿ ಅಂತ ಹೇಳ್ಬಿಟ್ಟು ರೆಡಿಯಾಗಿಬಿಟ್ಟು ಆಲ್ರೆಡಿ ಕೂತ್ಬಿಟ್ಟಿದ್ರು. ಹಾಗೆಯೇ ನಮ್ಮ ಅಕ್ಕನ ಮೊಮ್ಮಗಳದ್ದು ಬರ್ತಡೇ ಇತ್ತಲ್ವ, ಸೊ ಹಂಗಾಗಿ ನಮ್ಮ ಜೊತೆಗೇ ಅಮ್ಮ ಅಪ್ಪ ಕೂಡ ಬಂದರು. ಹಾಗೆ ಅಣ್ಣ ಮತ್ತು ಅತ್ತಿಗೆ ಅವರಿಬ್ಬರು ಬರೋಕ್ಕಾಗಲೇ, ಯಾಕಂದರೆ ಮಕ್ಕಳಿಗೆ ಕ್ಲಾಸ್ ಇದ್ದಿದ್ದರಿಂದ ಹುಡುಗರು ಕೂಡ ಕ್ಲಾಸ್ಗೆ ಹೊರಟೋಗಿದ್ರು. ಹಾಗೆ ಚಿಕ್ಕ ಅಕ್ಕ ಒಬ್ಬಳು ಕೂಡ ಮಿಸ್ ಆದ್ಲು. ಚಿಕ್ಕ ಅಕ್ಕನಿಗೂ ಕೂಡ ಮಗಳು ಬಾಣಂತನಕ್ಕೆ ಎಲ್ಲ ಬಂದಿರೋದ್ರಿಂದ ಪಾಪು ಎಲ್ಲ ನೋಡ್ಕೋಬೇಕು ಅಂತ ಅವಳು ಕೂಡ ಬರಲಿಲ್ಲ. ಸೊ ಫೈನಲಿ ನಮ್ಮ ಅಕ್ಕನ ಮನೆಗೆ ಬಂದ್ವಿ. ಮನೆ ಪಕ್ಕದಲ್ಲೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪ್ಲ್ಯಾಂಟ್ಸ್ ಎಲ್ಲ ಬೆಳೆಸಿದ್ದಾಳೆ ಅಂತ. ತುಂಬ ಚೆನ್ನಾಗಿದೆ. ಎಲ್ಲ ರೀತಿಯ ದಾಸವಾಳ ಕೂಡ ಇದೆ. ಹಾಗೆ ಇದೊಂದು ರೀತಿ ದಾಸವಾಳ ನೋಡಿದೆ ತುಂಬಾ ಚೆನ್ನಾಗಿತ್ತು, ಫುಲ್ ದೊಡ್ಡದಾಗಿತ್ತು ಕೂಡ. ಅದು ನೋಡಿದ್ರೇ ಆಶ್ಚರ್ಯ ಆಗಿತ್ತು, ಎಷ್ಟು ದೊಡ್ಡ ದಾಸವಾಳ ಬಿಟ್ಟಿದೆ ಅಂತ ಹೇಳಿ. ಒಂಥರ ಆಶ್ಚರ್ಯ ಆಗೋದು ಆ ಹೂವನ್ನು ನೋಡಿದ್ರೆ. ಹಾಗೆ ಅಮ್ಮು ಬಂದು ಸಾಗರ್ ಹತ್ರ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ಲು. ನಮ್ಮ ಅಕ್ಕನ ಮಗ ಸಾಗರ್ ಅಂತ ಹೇಳಿ ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ತೆಗಿತಾ ಇರ್ತಾರೆ. ಹಾಗಾಗಿ ಹೂವೆಲ್ಲ ಇಟ್ಕೊಂಡು ಹಾಗೆಯೇ ಹೊಸ ಡ್ರೆಸ್ ಎಲ್ಲ ಹಾಕ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತಗೊತಾ ಇದ್ಲು. ಹಾಗೆ ನಾವಿಲ್ಲಿ ಬಲೂನೆಲ್ಲ ಊದಿ ಎಲ್ಲರೂ ರೆಡಿ ಮಾಡ್ಕೊತಾ ಇದ್ವಿ ಡೆಕೋರೇಷನ್ಸ್ಗೆ ಅಂತ ಹೇಳ್ಬಿಟ್ಟು. ಸಂಧ್ಯಾ ಮತ್ತು ಸಾಗರ್ ಇಬ್ಬರು ಕೂಡ ಸೇರಿ ಡೆಕೋರೇಷನ್ಸ್ ಎಲ್ಲ ಮಾಡ್ತಾಯಿದ್ರು. ಸಂಧ್ಯಾನ ದೊಡ್ಡ ಮಗಳು ನಿಧಿ ಅಂತ ಹೇಳಿ, ಚಿಕ್ಕ ಮಗಳು ದಿಯಾ ಅಂತ ಹೇಳಿ. ದೊಡ್ಡ ಮಗಳಿದ್ದಾಳಲ್ಲ ನಿಧಿ ಅಂತ ಹೇಳಿ, ಅವಳದು ಬರ್ತಡೇ ಇದ್ದಿದ್ದು. ಸೊ ಕೇಕ್ ಎಲ್ಲ ಆರ್ಡರ್ ಮಾಡಿದರು. ಕೇಕ್ ಬಂದು ಈ ರೀತಿಯಾಗಿತ್ತು.
ಇದೊಂದು ಕೇಕ್ ಸಾಕಾ? ಕ್ರೀಮ್ ಇದೆ.
ಕ್ರೀಮ್ ಇರೋದು ಬೇಕಂತ.
ಸಾಕಾ?
ಇನ್ನು ಉಳ್ದಿದ್ದೆಲ್ಲ ನಿಂಗೆ.
ಉಳಿದೆಲ್ಲ ಯಾಕೆ?
ಹ್ಞೂ, ಅದೇನೆ.
ಯಾಕೆ ಗಲಾಟೆ ಹುಡುಗರು?
ಗಲಾಟೆ ಹುಡುಗರು.
ಹುಡುಗರು ಕೊಟ್ಟದ್ನೇ ತೆಗಿಲಿಲ್ಲ. ಎಲ್ಲಿ ಇದೆಯಾ? ಕೇಕ್ ಸಾಕಾ ನಿಧಿ? ನಿಧಿ, ಕೇಕ್ ತಿಂದ್ಯಾ? ಹಾಂ, ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ. ಏನಮ್ಮ? ಜ್ಯೂಸು ಕೊಟ್ಬಿಡು. ಏನಮ್ಮ, ಏನ್ ಬೇಕಪ್ಪ ನಿಂಗೆ? ಏನಮ್ಮ? ಹ್ಞೂ, ಜಿಂಗಲ್ ಯಾವ್ದು ಡ್ಯಾನ್ಸ್ ಮಾಡ್ತೀಯಲ್ಲ ಅದು ಮಾಡ್ಬಿಡು. ಯಾವ್ದು ಡ್ಯಾನ್ಸ್ ಮಾಡ್ತೀಯಲ್ಲ ಅದು.
I never really know what's going on. Look at me sometimes like all you want To do is run. Hear me out, hear me out. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never. I never really know what's going on.
ಬೀಳು.
Look at me sometimes like all you want to do is run.
Birthday gift.
Hear me out, hear me out. It's all the things.
ಇದೆಲ್ಲ ಮುಗಿದ ಮೇಲೆ ದೊಡ್ಡವ್ರ ಹತ್ರ ಎಲ್ಲ ಆಶೀರ್ವಾದ ಕೂಡ ತಗೊಂಡು, ನಾವು ಇದನ್ನೆಲ್ಲ ಫಸ್ಟಿಂದನೇ ಕಲಿಸ್ಬೇಕಾಗತ್ತೆ ಮಕ್ಕಳಿಗೆ, ಯಾಕಂದರೆ ಆಮೇಲೆ ನಾವು ರೂಢಿ ಮಾಡ್ತೀವಿ ಅಂದರೆ ಬರಲ್ಲ ಅದು. ಸೊ ಹಂಗಾಗಿ ಚಿಕ್ಕಂದ್ರಿಂದನೇ ನಾವು ಈ ರೀತಿ ದೊಡ್ಡವ್ರಿಗೆಲ್ಲ ರೆಸ್ಪೆಕ್ಟ್ ಮಾಡಬೇಕು, ಈ ರೀತಿ ಆಶೀರ್ವಾದ ಎಲ್ಲ ತಗೋಬೇಕು ಅಂತ ನಾವು ಹೇಳ್ಕೊಡ್ಲೇಬೇಕಾಗತ್ತೆ. ಹಾಗೆ ಬಾಬಾ ಮತ್ತು ಸತೀಶ್ ಅವರು ಮತ್ತು ಅಪ್ಪ ಎಲ್ಲರೂ ಕೂಡ ಸಾಂಗ್ಸ್ ಎಲ್ಲ ಹೇಳಿದ್ರು. ಅಮೃತ ಮತ್ತು ನಿಧಿ ಬಂದು ರೀಲ್ಸ್ ಎಲ್ಲ ಮಾಡ್ಕೊತಾ ಇದ್ರು. ಹಾಗೆ ದಿಯಾ ಕೂಡ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು ಅಂದರೆ ತುಂಬಾ ಖುಷಿ ಆಯಿತು ಅವಳು ನೋಡಿ. ಚಿಕ್ಕ ಮಕ್ಕಳೇ ಹಾಗೆ ಅಲ್ವಾ, ಯಾವ ರೀತಿ ಸ್ಟೆಪ್ ಹಾಕಿದ್ರು ಕೂಡ ಒಂಥರ ಚೆನ್ನಾಗಿ ಅನಿಸುತ್ತೆ. ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣ್ತವೆ ಮಕ್ಕಳು. ತುಂಬಾ ಖುಷಿ ಆಗ್ಬಿಟ್ಟಿತ್ತು ಅವಳಿಗೆ ಈ ಬಲೂನ್ಸ್ ಎಲ್ಲ ನೋಡಿ, ಕೇಕ್ ಎಲ್ಲ ಕಟ್ ಮಾಡೋದು, ಲೈಟಿಂಗ್ಸ್ ಇದೆಲ್ಲ ನೋಡಿಬಿಟ್ಟು ಒಂಥರ ಖುಷಿ ಆಗ್ಬಿಟ್ಟಿದ್ಲು. ಮಕ್ಕಳಿಗೆಲ್ಲ ಕೇಕ್ ಎಲ್ಲ ಕೊಟ್ಟು, ಹಾಗೆಯೇ ಜ್ಯೂಸ್ ಮತ್ತು ಮಿಕ್ಚರ್ ಏನಿದೆ ಅದನ್ನು ಕೂಡ ಎಲ್ಲರಿಗೂ ಹಾಕ್ಕೊಟ್ಟು ಕಳಿಸಿದ್ವಿ. ಸೊ ಇದಾದ ನಂತರ ಅಕ್ಕ ಕೂಡ ಬಾದಾಮ್ ಪುರಿ ಎಲ್ಲ ಮಾಡಿ ಸ್ವೀಟು, ಪಲ್ಯ, ಅನ್ನ, ಸಾಂಬಾರೆಲ್ಲ ಮಾಡಿದ್ದು. ಸೊ ಎಲ್ಲರಿಗೂ ಊಟ ಎಲ್ಲ ಬಡಿಸಿದ್ವಿ. ಸೊ ಎಲ್ಲ ಊಟ ಎಲ್ಲ ಮುಗಿಸಿ ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ನಾವು ಊರಿಗೆ ವಾಪಸ್ ಬಂದ್ವಿ. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. See in the next vlog.